ಬೆಂಗಳೂರು ದೂರದರ್ಶನ ಕೇಂದ್ರದ ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ ತೊಂಬತ್ತೆಂಟನೇ ಸಂಚಿಕೆ ಇದೇ ಭಾನುವಾರ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ. ಈ ಸಂಚಿಕೆಯಲ್ಲಿ ಬೆಳಗಾವಿಯಲ್ಲಿ ನೈಜ ಸೌರಭ ಬೀರುವ ತ್ಯಾಜ್ಯ ಪುಷ್ಪಗಳ ಅಗರಬತ್ತಿ,
ಎಲ್ಲ ಜಿಲ್ಲಾ ಕೇಂದ್ರ ಮತ್ತು ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ಕಡೆ ಫ್ಲವರ್ ಮಾರ್ಕೆಟ್ ಇರುತ್ತೆ. ಆ ಫ್ಲವರ್ ಮಾರ್ಕೆಟಿಂದ ಪ ಪ್ರತಿನಿತ್ಯ ನಾವು ಈ ಥರ ಒಂದು ಪ್ರಾಡಕ್ಟನ್ನ ಫೈನಲ್ ಪ್ರಾಡಕ್ಟ್ ಮಾಡಿಕೊಟ್ರೆ ಕನ್ಸ್ಯೂಮ್ ಆಗುತ್ತೆ ಮತ್ತು ಇನೋವೇಷನ್ ಆಗುತ್ತೆ. ಇದ್ರ ಜೊತೆಗೆ ಅವಾಗ ನಾವು ಸ್ಟೇಟ್ ಲೆವೆಲ್ ಒಂದು ಬ್ರ್ಯಾಂಡ್ ಊದುಬತ್ತಿ ಅಗರಬತ್ತಿದು ಒಂದು ಬ್ರ್ಯಾಂಡ್ ಮಾಡ್ಬೋದು ಅವಾಗ.
ದೇವಗಿರಿ ಅಂಗನವಾಡಿಗಳಿಗೆ ಆಧುನಿಕ ಸ್ಪರ್ಶ,
ಒಟ್ಟು ನಾವು ಏಳು ಅಂಗನವಾಡಿಗಳನ್ನು ಡಿಜಿಟಲ್ ಆಗಿ ಮಾಡಿದ್ದೇವೆ. ಒಟ್ಟು ನಮ್ಮ ಗ್ರಾಮ ಪಂಚಾಯತಿ ಹನ್ನೊಂದು ಅಂಗನವಾಡಿಗಳಿದ್ದು, ಇನ್ನೂ ನಾಲ್ಕು ಅಂಗನವಾಡಿಗೆ ಸ್ವಂತ ಕಟ್ಟಡ ಇಲ್ಲದೆ ಇರೋದ್ರಿಂದ ಏಳು ಅಂಗನವಾಡಿನ ಡಿಜಿಟಲ್ ಆಗಿ ಮಾಡಿದ್ದೀವಿ.
ಮಳೆ ನೀರು ಕೊಯ್ಲು ಹಾಗೂ ಸೌರಶಕ್ತಿಯ ಸಮರ್ಪಕ ಬಳಕೆ ಮೈಸೂರು ಮಾದರಿ,
ಪರಿಸರಕ್ಕೆ ಪೂರಕವಾದ ಜೀವನ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ. ಇವತ್ತು ಪರಿಸರಕ್ಕೆ ಪೂರಕವಾಗಿ ನಾವು ಬದುಕನ್ನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ನಾ ಇಲ್ಲಿ ಏನು ಪ್ರೊಡ್ಯೂಸ್ ಆಗುತ್ತೆ ಅದನ್ನು ನಮ್ಮ ಮನೆಗೆ ಯೂಸ್ ಮಾಡ್ತೀನಿ. ನನ್ನ ಎಲೆಕ್ಟ್ರಿಕ್ ಬಿಲ್ಲು ನಾಲ್ಕೂವರೆ ಐದು ಸಾವಿರ ಬರೋದು ಈಗ ಬರೀ ಒಂದು ಸಾವಿರ ತನಕ ಬರ್ತಾ ಇದೆ.
ಹಾಗೂ ಬೃಹತ್ ರಂಗೋಲಿ ಕಲಾವಿದೆ ಹರಿಹರಪುರದ ಸುವರ್ಣಾ ಕೇಶವ್.
ಈ ಇಂಥ ಒಂದು ರಂಗೋಲಿ ಬರೆಯೋದ್ರಿಂದ ನನಗೆ ಇದರಲ್ಲಿ ಆಧ್ಯಾತ್ಮ ಇದೆ. ಈ ರಂಗೋಲಿ ನೋಡಿ ನೀವು ಸ್ವಲ್ಪ ಯಾವ ಟೈಮಲ್ಲಿ ಹಿಂಗೆ ಬಂದು ನೋಡಿದರೂ ಮನಸ್ಸು ಅರಳುತ್ತೆ.
ಸುದ್ದಿ ಸೌರಭ ಜನವರಿ ಇಪ್ಪತ್ತೆಂಟು ಭಾನುವಾರ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ. ಮರುಪ್ರಸಾರ ಫೆಬ್ರವರಿ ನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ. ತಪ್ಪದೇ ವೀಕ್ಷಿಸಿ.